ಸರ್, ಈಗ ಈ ಥರದ ಒಂದು ದುರಿತ ಕಾಲದಲ್ಲಿ ಬಿಕ್ಕಟ್ಟಿನ ಸಂದರ್ಭ ಇದ್ದಾಗ ಸಮಾಜಶಾಸ್ತ್ರದ ರೋಲ್ ಏನು ಸರ್? ಈಗ ಉದಾಹರಣೆಗೆ ನೀವು ಹೇಳಿದಾಗೆ ಈಗ ನಾವು ಸಮಾಜಶಾಸ್ತ್ರ ಅಂದ ತಕ್ಷಣ ನಾವು ಎಂ.ಎನ್. ಶ್ರೀನಿವಾಸ್ ಅವರನ್ನು ನಾವು ಎಲ್ಲರೂ ನೆನಪಿಸ್ತಾರೆ ಸಮಾಜಶಾಸ್ತ್ರಜ್ಞರು.
ಹೌದು ಹೌದು.
ಇಂಥ ಒಂದು ಈ ಥರದ ಒಂದು ಸಂದರ್ಭ ಬಂದಾಗ ಸಮಾಜಶಾಸ್ತ್ರದ ರೋಲ್ ಏನು, ಎಂ.ಎನ್. ಶ್ರೀನಿವಾಸ್ ಏನು ಹೇಳ್ತಾರೆ?
ಎಂ.ಎನ್. ಶ್ರೀನಿವಾಸ್ರವರು ತಾವು ಪ್ರಮುಖವಾದ ಅಧ್ಯಯನ ಮಾಡಿದ್ದು ಕ್ಲಾಸ್ ಅಂಡ್ ಕ್ಯಾಸ್ಟಿನ ಬಗ್ಗೆ.
ಹಾಂ,
ಕ್ಲಾಸ್ ಅಂಡ್ ಕ್ಯಾಸ್ಟಿನ ಬಗ್ಗೆ ಹೇಳಿ ಬ್ರಾಹ್ಮಣಿಸಮ್ ಅನ್ನೋದು ಬಂತು, ಸ್ಯಾನ್ಸ್ಕ್ರಿಟೈಸೇಷನ್ ಅನ್ನೋ ಪದವನ್ನು ಬಂತು. ಈ ಸಂಸ್ಕೃತೀಕರಣ ಅನ್ನೋ ಪದಕ್ಕಿಂತ ಮೊದಲು ಅವರು ಬ್ರಾಹ್ಮಣೀಕರಣ ಅನ್ನೋ ಪದವನ್ನು ತೆಗೆದುಕೊಂಡಿದ್ರು, ಅಂದರೆ ಬ್ರಾಹ್ಮಣೈಸೇಷನ್ ಅನ್ನೋ ಪದವನ್ನು ತೆಗೆದುಕೊಂಡಿದ್ರು. ಅವ್ರು ಹೇಳೋ ಪ್ರಕಾರ ಒಂದು ಸಮಾಜ ಒಂದು ಶುದ್ಧೀಕರಣ ಆಗಬೇಕಾದ್ರೆ ಪ್ರಮುಖವಾದಂಥ ಜಾತಿ ಯಾವುದಿರುತ್ತೆ ಅದನ್ನು ಅನುಸರಣೆ ಮಾಡಬೇಕು ಅನ್ನೋ ಮೊದಲು ಅಭಿಪ್ರಾಯ ಆಗಿತ್ತು. ಆದರೆ ಇದು ಬ್ರಾಹ್ಮಣಿಸಮ್ ಅನ್ನೋದು ಬ್ರಾಹ್ಮಣರನ್ನು ಮಾತ್ರ ಅನುಕರಣೆ ಮಾಡಬೇಕು ಅನ್ನೋದು ಸೀಮಿತ ಆಗ್ಬಿಡ್ತು ಅನ್ನೋ ಕಾರಣದಿಂದಾಗಿ ಆ ಪದವನ್ನು ಅವರು ಬದಲಾವಣೆ ಮಾಡಿ ಸಂಸ್ಕೃತೀಕರಣ ಅಥವಾ ಸ್ಯಾನ್ಸ್ಕ್ರಿಟೈಸೇಷನ್ ಅಂತ ಹೇಳಿ ತಂದರು. ಅದನ್ನು ಯಾವ ರೀತಿ ಅವರು ವಿಶ್ಲೇಷಣೆ ಮಾಡ್ತಾರೆ ಅಂದರೆ, ಇಡೀ ಸಮಾಜದಲ್ಲಿ ಮೇಲ್ಜಾತಿಯನ್ನು ಕೆಳಜಾತಿಯರು ಅನುಸರಿಸ್ಕೊಂಡು ಹೋಗೋದು ಅಲ್ಲ ಅಂತ ಹೇಳಿದ್ರು. ಬದಲಿಗೆ ಪ್ರತಿಯೊಂದು ಸಣ್ಣ ಗುಂಪಿನಲ್ಲೂ, ಉದಾಹರಣೆಗೆ ಒಂದು ಹಳ್ಳಿ, ಸಣ್ಣ ಹಳ್ಳಿಯಲ್ಲಿ ಒಂದು 100 ಮನೆ ಇರುತ್ತೆ ಹಳ್ಳಿಯಲ್ಲಿ ಯಾವುದು ಉತ್ತಮವಾದ ಜಾತಿ ಇರುತ್ತೋ, ಮೇಲ್ಜಾತಿ ಇರುತ್ತೋ, ಅವರ ಜೀವನ ಉತ್ತಮವಾದಂಥ ಶುದ್ಧೀಕರಣವಾದಂತಹ ಜೀವನವನ್ನು ಇತರೆ ಕೆಳಜಾತಿಯರು ಅನುಸರಿಸ್ಕೊಂಡು ಹೋಗೋದು ಅನ್ನೋ ರೀತಿಯಲ್ಲಿ ಅದನ್ನು ಈ ರೀತಿಯಾಗಿ ಅವರು ವಿಶ್ಲೇಷಣೆ ಮಾಡಿಕೊಟ್ರು.
ಅದೊಂದು ಪಾಸಿಟಿವ್ ಆದಂಥ ವಿಶ್ಲೇಷಣೆ ಇದೆ.
ಪಾಸಿಟಿವ್ ಆಗಿ. ಯಾಕೆಂದರೆ ಯಾವುದೋ ಸೀಮಿತ ಜಾತಿಯನ್ನೇ ಒಂದೇ ಜಾತಿಯನ್ನು ಅನುಕರಣೆ ಮಾಡೋದ್ರಿಂದ ಸಂಸ್ಕೃತಿ ಬೆಳವಣಿಗೆ ಆಗೋದಿಲ್ಲ.
ಹಾಂ, ಆಗಲ್ಲ. ಹಾಂ
ಬದಲಿಗೆ ಒಂದು ಸಣ್ಣ ಸಮಾಜದಲ್ಲಿ ಯಾವುದು ಉನ್ನತ ಜಾತಿ ಇರುತ್ತೋ ಅವರ ಉನ್ನತವಾದಂಥ ಜೀವನ ಶೈಲಿಯನ್ನು ಅನುಸರಿಸ್ಕೊಂಡು ಹೋಗೋದು, ಅದನ್ನು ಸಂಸ್ಕೃತೀಕರಣ ಎಂಬುದಾಗಿ ಅವರು ಬದಲಾವಣೆ ಮಾಡಿ ವಿಶಾಲವಾದಂಥ ಅಭಿಪ್ರಾಯವನ್ನು ಅಲ್ಲಿ ಸೃಷ್ಟಿ ಮಾಡಿದರು. ಎಂ.ಎನ್. ಶ್ರೀನಿವಾಸ್ ಅವರು ಹೇಳೋದು ಸಹಿತ ಸಮಾಜದಲ್ಲಿ ಜಾತಿ ಒಡಕುಗಳನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳಿದ್ರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನೋದು ಮಾಡೋದು. ಮತ್ತು ಅವ್ರು ಕೊನೆಗೆ ಏನನ್ನ ಕನ್ಕ್ಲೂಷನ್ ಕೊಡ್ತಾರೆ ಅಂದರೆ, ನಾಲ್ಕು ಸಮುದಾಯಗಳು, ಅದು ಜಾತಿಗಳ ಪರಸ್ಪರ ಸಹಕಾರ ಇಲ್ಲದೆ ಸಮಾಜದ ಶುದ್ಧೀಕರಣ ಆಗಲಿ, ಏಳಿಗೆ ಆಗಲಿ, ಅಭಿವೃದ್ಧಿ ಆಗಲಿ ಸಾಧ್ಯ ಇಲ್ಲ. ಯಾಕಂದರೆ ಶುದ್ಧಿ ಜೀವನ ನಡೆಸೋರು ಬೇಕಿದೆ, ಆ ಸಮಾಜವನ್ನು ಶುದ್ಧಿ ಮಾಡೋರು ಯಾರು? ಕೆಳವರ್ಗದವರು, ಅವರು ಸಹಿತ ಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾಲ್ಕು ಜಾತಿಗಳ ಸಹಕಾರ ಇಲ್ಲದೆ ಅಥವಾ ನಾಲ್ಕು ವಿವಿಧ ಮುಖಗಳ ಸಹಕಾರ ಇಲ್ಲದೆ ಇಡೀ ಸಮಾಜದ ಬೆಳವಣಿಗೆ ಅಥವಾ ಅಭಿವೃದ್ಧಿ ಅಸಾಧ್ಯ ಅನ್ನೋದು ಎಂ.ಎನ್. ಶ್ರೀನಿವಾಸರು ಅಭಿಪ್ರಾಯನ ಪಟ್ಟರು.
ಸರ್, ಈಗ ಎಂ.ಎನ್. ಶ್ರೀನಿವಾಸ್ ಅವ್ರ ಬಗ್ಗೆ ಕೇಳ್ತಾ ಇರಬೇಕಾದ್ರೆ ಅವರ ರಿಮೆಂಬರ್ಡ್ ವಿಲೇಜ್ ಬಗ್ಗೆ ಅಂತ ಎಲ್ಲ ಹೇಳ್ತಾರೆ.
ಎ ರಿಮೆಂಬರ್ಡ್ ವಿಲೇಜ್,
ಅವರು ಮಂಡ್ಯ ಕಡೆಯವರಲ್ಲ ಸರ್? ಅವರು ಹಳ್ಳಿ ಕಡೆಯವರು.
ಮಂಡ್ಯ ಹಳ್ಳಿ, ರಾಮನಗರ.
ಅವರು ಬರೆದಿರೋಂಥ ಥೀಸಿಸ್ ಏನೋ ಮನೆ ಸುಟ್ಟೋಯ್ತು, ಆಮೇಲೆ ಅವರು ಇದನ್ನು ನೆನಪಿನ ಬರೆದ್ರು ಅಂತ, ಅದ್ರ ಬಗ್ಗೆ ಒಂದು ಇತಿಹಾಸ ಹೇಳಿ ಸರ್.
ಹೌದು, ನೆನಪಿನಿಂದ. ಎಂ.ಎನ್. ಶ್ರೀನಿವಾಸರವರ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಂಥ ಪುಸ್ತಕ ಅಂದರೆ ಎ ರಿಮೆಂಬರ್ಡ್ ವಿಲೇಜ್ ಅಂತೇಳಿ.
ಅಲ್ಲಿ ಅಧ್ಯಯನ ಮಾಡೋದಕ್ಕೆ, ಸಂಶೋಧನೆ ಮಾಡೋದಕ್ಕೆ ಕೆಲವು ವಿಧಾನಗಳಿದ್ದಾವೆ. ಅದರಲ್ಲಿ ಅಬ್ಸರ್ವೇಷನ್ ಮೆಥಡ್ ಅನ್ನೋದು, ಅವಲೋಕನ ವಿಧಾನ ಅನ್ನೋದು ಒಂದು. ಅದರಲ್ಲೂ ಎರಡು ವಿಧ ಇದೆ. ಏನಂದರೆ participant observation, non participant observation ಅಂತೇಳಿ. ಈ ಪಾರ್ಟಿಸಿಪೆಂಟ್ ಅಬ್ಸರ್ವೇಷನ್ ಅಂದರೆ ಸಂಶೋಧಕ ಯಾವ ಸಮಾಜದಲ್ಲಿ ಅವನ್ನ ಅಧ್ಯಯನ ಮಾಡ್ತಾನೋ ಆ ಸಮಾಜದಲ್ಲಿ ತಾನೂ ಸಹಭಾಗಿಯಾಗಿ, ಉದಾಹರಣೆಗೆ ಅದೇ ಸಮಾಜದಲ್ಲಿ ತಾನು ನೆಲೆಸಿಕೊಂಡು ಸಂಶೋಧಕ ಅನ್ನೋದನ್ನು ಮರೆ ಮಾಡಿ ಆ ಜನರ ಜೊತೆಯಲ್ಲೇ ಬರೆದುಕೊಂಡು ಆ ಜನರ ಒಬ್ಬ ಸದಸ್ಯನಾಗಿ ಅಧ್ಯಯನ ಮಾಡೋದನ್ನು ಸಹಭಾಗಿತ್ವ ಅವಲೋಕನ ಅಂತೇಳಿ ಕರೀತಾರೆ. ಈ ರಾಮನಗರದಲ್ಲಿ ಒಂದು ಹಳ್ಳಿಯನ್ನ ಈ ಎಂ.ಎನ್. ಶ್ರೀನಿವಾಸರು ಅಧ್ಯಯನ ಮಾಡಬೇಕಾದ್ರೆ ಈ ಸಹಭಾಗಿ ಅವಲೋಕನ ಪದ್ಧತಿಯನ್ನು ಪಾಲಿಸಿಕೊಂಡು ಆ ಗ್ರಾಮದಲ್ಲೇ ವಾಸ ಮಾಡಿ ಸಂಶೋಧಕ ಅನ್ನೋದನ್ನು ತೋರಿಸಿಕೊಳ್ಳದೇನೆ ಅವರ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅವರು ಅವಲೋಕನ ಮಾಡಿ ಆ ಪುಸ್ತಕವನ್ನು, ಥೀಸಿಸನ್ನು ರೆಡಿ ಮಾಡ್ತಾರೆ. ಆದರೆ ಈ ಥೀಸಿಸನ್ನು ಮುಕ್ಕಾಲು ಪಾಲು ರೆಡಿ ಆದಮೇಲೆ, ಸದ್ಯ ತಯಾರಾದ ಮೇಲೆ ವಿದೇಶದಲ್ಲಿ ಅವ್ರಿಗೊಂದು ಪ್ರಾಜೆಕ್ಟ್ ವರ್ಕ್ ಬಂದಾಗ ಅಲ್ಲಿಗೆ ಹೋಗ್ತಾರೆ. ದುರದೃಷ್ಟವಶಾತ್ ಎಲ್ಲಿ ಇವರು ಅಲ್ಲಿ ಪ್ರಾಜೆಕ್ಟ್ ವರ್ಕನ್ನು ಮಾಡ್ತಾ ಇರ್ತಾರೋ ಅಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ವಿದ್ಯಾರ್ಥಿಗಳ ಘರ್ಷಣೆಗಳು ನಡೆಯುತ್ತೆ, ಗೊಂದಲಗಳು ಸೃಷ್ಟಿಯಾಗುತ್ತೆ. ಇವರಿದ್ದಂಥ ಒಂದು ಕಚೇರಿಗೆ ಬೆಂಕಿ ಸಹಿತ ಹತ್ಕೊಳ್ಳುತ್ತೆ. ಆ ಕಚೇರಿಯಲ್ಲಿ ಇಟ್ಟಿದ್ದಂಥ ಇವ್ರ ಥೀಸಿಸ್ ಪೂರ್ಣ ಸುಟ್ಟೋಗ್ಬಿಡುತ್ತೆ. ಏನೆಲ್ಲ ಮಾಹಿತಿನ ಸಂಗ್ರಹ ಮಾಡ್ಕೊಂಡಿದ್ರೋ, ದಾಖಲೆಗಳು ಸಂಗ್ರಹ ಮಾಡ್ಕೊಂಡಿದ್ರೋ ಅವೆಲ್ಲವೂ ಸಹಿತ ಸುಟ್ಟೋಗ್ಬಿಡುತ್ತೆ. ಆದರೆ ಎಂ.ಎನ್. ಶ್ರೀನಿವಾಸರವರು ಛಲ ಬಿಡದೆ ಅದರ ಬಗ್ಗೆ ಪುಸ್ತಕವನ್ನು ತರಲೇಬೇಕು ಎಂಬ ಕಾರಣದಿಂದಾಗಿ ಯಾವ ಗ್ರಾಮದಲ್ಲಿ ಇವರು ನೆಲೆಸಿದ್ರೋ, ವಾಸ ಮಾಡಿದ್ರೋ, ಪ್ರಥಮ ದಿನದಿಂದ ಕೊನೆಯ ಆ ಊರನ್ನು ಬಿಡುವವರೆಗೂ ಏನೆಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡ್ರೆ ನೆನಪಿನ ಆಧಾರವಾಗಿಯೇ ಇವರು ಪುಸ್ತಕವನ್ನು ಬರೀತಾರೆ. ಮತ್ತೆ ಅವರೇ ಹೇಳ್ಕೊಂಡಿರೋ ಪ್ರಕಾರ ತಾನು ಸಹಭಾಗಿತ್ವ ಸಂಶೋಧಕನಾಗಿ ಸಂಗ್ರಹ ಮಾಡಿದಂಥ ಮಾಹಿತಿಗಿಂತ ನೆನಪಿನ ಆಧಾರದ ಮಾಹಿತಿಗಳು ಬಹಳಷ್ಟು ಅನುಕೂಲ ಮಾಡಿಕೊಟ್ವು. ಅದಕ್ಕೋಸ್ಕರನೇ ಈ ಸಂಶೋಧನಾ ಗ್ರಂಥಕ್ಕೆ ನಾನು ಎ ರಿಮೆಂಬರ್ಡ್ ವಿಲೇಜ್ ಎಂಬುದಾಗಿ ಹೆಸರನ್ನು ಕೊಟ್ಟಿದ್ದೇನೆ ಅಂತೇಳಿ ಆ ಮುನ್ನುಡಿಯಲ್ಲಿ ಸಹಿತ ಅವ್ರು ಬರೆದುಕೊಂಡಿದ್ದಾರೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಪಡೆದಂತಹ ಪ್ರಥಮ ಭಾರತೀಯ ಸಮಾಜಶಾಸ್ತ್ರಜ್ಞ ಎಂ.ಎನ್. ಶ್ರೀನಿವಾಸರು.
ಸರ್, ಈಗ ಚುನಾವಣೆ ಮುಗಿದೆ, ಫಲಿತಾಂಶ ಬಂದಿದೆ. ಒಟ್ಟಾರೆಯಾಗಿ ಏನು ಅಬ್ಕೆ ಬಾರ್ 400 ಪೌರ್ ಅಂತ ಪಾರ್ ಅಂತಕೊಂಡು ಏನು ಘೋಷಣೆ ಮಾಡಿದ BJPಗೆ ಬಹುಮತ ಪಕ್ಕ ಸಿಗಲಿಲ್ಲ.
ಸಿಗಲಿಲ್ಲ.
ಅದರಲ್ಲೂ ಏನು ಅವರ ಹಬ್ ಅಂತ ಹೇಳಿದ ಉತ್ತರ ಭಾರತ ಇದೆಯಲ್ಲ, ಅಲ್ಲಿನ ಮತದಾರರು ಸಂವಿಧಾನವನ್ನು ಬುಡಮೇಲು ಮಾಡುವಲು ಹೊರಟಿರೋಂಥ ಈ ಪಕ್ಷಕ್ಕೆ ಸರಿಯಾದ ಪಾಠ ಕಲಿಸಿದ್ದಾರೆ. ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲಿ ಅತಿಯಾದ ನಿರೀಕ್ಷೆ ಒಂದು ಪಾರ್ಟಿಗಿದ್ದಿದ್ದು ತಪ್ಪಾಯಿತು. ಮತ್ತು ಅದರಲ್ಲಿ ಈ ಇಡೀ ದೇಶ ಮತ್ತು ಪ್ರಪಂಚನ ನೋಡ್ತಾ ಇರೋದಕ್ಕೆ ಒಂದು ಪಾರ್ಟಿ ಅಂದರೆ ಏಕ ವ್ಯಕ್ತಿಯ ಪಾರ್ಟಿ ಅನ್ನೋದು ಭಾಳಷ್ಟು ಜನಗೆ ಅರಿವಾಗ್ಬಿಟ್ಟಿದೆ. ಮತ್ತು ರಾಜಕೀಯದಲ್ಲಿ ಏನಿರಬಾರ್ದು ಅಂದರೆ ವ್ಯಕ್ತಿ ಪೂಜೆ ಇರಬಾರ್ದು.
ಹ್ಞೂ ಅಂಬೇಡ್ಕರ್ ಆ ಮಾತನ್ನು ಹೇಳ್ತಾರೆ.
ವ್ಯಕ್ತಿ ಪೂಜೆ ಇರಬಾರ್ದು. ಅದು ಇಡೀ ವ್ಯವಸ್ಥೆನ ಹಾಳು ಮಾಡುತ್ತೆ ಮತ್ತು ಪರ್ಯಾಯ ವ್ಯವಸ್ಥೆಗಳನ್ನು ಸಹಿತ ಅದು ಹಾಳು ಮಾಡುತ್ತೆ. ಪರ್ಯಾಯ ನಾಯಕರು ಹೌದು, ಪರ್ಯಾಯ ನಾಯಕರಾಗೋದಕ್ಕೆ ಅವಕಾಶ ಕಲ್ಪಿಸಿ ಕೊಡೋದಿಲ್ಲ.
ಸರ್ವಾಧಿಕಾರ ಕಡೆ ಹೋಗೋದು.
ಅದೇನೇ ಅವರ ಅತಿ ನಿರೀಕ್ಷೆನೇ ಅವ್ರು ತೆಗೆದುಕೊಂಡ ಪ್ರಯತ್ನಗಳಲ್ಲಿ, ಮಾಡಿದಂಥ ಪ್ರಚಾರಗಳಲ್ಲಿ ತಪ್ಪನ್ನು ಮಾಡಿದ್ರು ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಇನ್ನೊಂದು ಹೇಳಬೇಕಂದ್ರೆ, ಇವ್ರಿಗೆಲ್ಲೋ ಒಂದು ರೀತಿ ಅದು ಮುನ್ಸೂಚನೆ ಇತ್ತು ಅನಿಸುತ್ತೆ. ಅದಕ್ಕೆ ಅವರು ಅಖಿಲೇಶ್ ಅವರನ್ನಾಗಲಿ, ನಿತೀಶ್ ಅವರನ್ನಾಗಲಿ, ನಾಯ್ಡು ಅವರನ್ನಾಗಲಿ ನೀವು ನಮ್ಮ ಜೊತೆ ಇರಲೇಬೇಕು ಅಂತೇಳಿ ಹಲವಾರು ಬಾರಿ ಅವ್ರನ್ನ ಭೇಟಿ ಮಾಡಿ ಅವರಿಂದ ಗ್ಯಾರಂಟಿ ತೆಗೆದುಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ತಮ್ಮ ಜೊತೆಗೇನೆ ಇರ್ತಾರೆ ಅನ್ನೋದು ಭರವಸೆನ ತೆಗೆದುಕೊಂಡ್ರು. ಆದ ಕಾರಣ ಅವರು 400 ಪಾರ್ ಅಂತ ಹೇಳಿದ್ರಲ್ಲ, 400ಕ್ಕಿಂತ ಮೇಲೆ ಬರುತ್ತೆ ಅನ್ನೋದ್ರಲ್ಲಿ ವಿಫಲರಾದರು.
ಹ್ಞೂ ಹ್ಞೂ ಹ್ಞೂ
ಒಂದು ರೀತಿಯಲ್ಲಿ ಇದು ಅವ್ರಿಗೆ ಇತ್ತೀಚಿನ 10 ವರ್ಷಗಳ ತಮ್ಮ ಆಡಳಿತದ ಬಗ್ಗೆ ಮರುಚಿಂತನೆ ಮಾಡೋದಕ್ಕೆ ಜನ ಹೇಳ್ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅದು ನನ್ನ ಅಭಿಪ್ರಾಯ.
ಹಾಂ, ಅದನ್ನು ಕೊಟ್ಟಿದ್ದಾರೆ. ಹಾಂ,
ಯಾಕೆಂದರೆ ಯಾವುದೇ ಒಂದು ಪಾರ್ಟಿ ಆಗಲಿ, ನ್ಯಾಷನಲ್ ಪಾರ್ಟಿ ಆಗಲಿ ಅಥವಾ ಸ್ಟೇಟ್ ಲೆವೆಲ್ ಪಾರ್ಟಿ ಆಗಲಿ, ತಾವು ಮಾಡಿದ್ದನ್ನೆಲ್ಲ ಹೇಳಿದ್ದನ್ನೆಲ್ಲ ಜನ ನಂಬ್ತಾರೆ ಅನ್ನೋ ಅಭಿಪ್ರಾಯ ಇದೆಯಲ್ಲ, ಅದೇ ಅವ್ರಿಗೆ ಮುಳುವಾಗುತ್ತೆ.
ಮುಳುವಾಗತ್ತೆ.
ಆ ಮುಳುವಾಗುವ ಆ ಭಾವನೆಯಿಂದಾಗಿಯೇ ಈ ಪಾರ್ಟಿ ಯಾವುದು 400ಕ್ಕಿಂತ ಜಾಸ್ತಿ ನಮ್ಗೆ ಬರುತ್ತೆ ಅಂತೇಳಿ ಪ್ರತಿ ಸಾರಿ ಹೇಳ್ಕೊಂಡು ಬಂದರೋ, ಅದ್ರ ಜೊತೆಗೆ ಅಲ್ಲಿ ಕಾಮನ್ ಸಿವಿಲ್ ಕೋಡನ್ನು ತರ್ತೀವಿ ಅಂತೇಳಿ ಎಲ್ಲ ರೀತಿ ಪ್ರಚಾರಗಳ ಆಯಿತು.
ಹ್ಞೂ
ಬಹುಶಃ ಅದು ಸಹಿತ ಜನರನ್ನು ಎಚ್ಚರಿಸಿರ್ಬೋದು.
ಹೌದೌದೌದು,
ಇಲ್ಲಿ ಘರ್ಷಣೆಗಳಿಗೆ, ಸಾಮುದಾಯಿಕರ ನಡುವೆ, ಧಾರ್ಮಿಕ ಗುಂಪುಗಳ ನಡುವೆ ಘರ್ಷಣೆಗಳಾಗ್ಬೋದು.
ಅವಕಾಶ ಹ್ಞೂ
ಇಂಥವ್ರ ಅಧಿಕಾರವನ್ನು ಕೊಟ್ಟರೆ ಇಂತಹ ಕೆಟ್ಟ ಪರಿಸ್ಥಿತಿಗಳು, ಆಂತರಿಕ ಯುದ್ಧಗಳು ಸಹಿತ ಬರ್ಬೋದು ಅನ್ನೋ ಮನಸ್ಥಿತಿ ಮನುಷ್ಯ ಜನರಿಗೆ ಬಂದ ಕಾರಣನೇ ಇವ್ರು ನಿಯಂತ್ರಣ ಇಡಬೇಕು ಅನ್ನೋ ಉದ್ದೇಶದಿಂದಾಗಿಯೇ ಇದೆಲ್ಲ ಬದಲಾವಣೆ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ.
ಬರಬಹುದು. ಧನ್ಯವಾದಗಳು ಸರ್. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಾವು ಇದುವರೆಗೂ ನಮ್ಮೊಂದಿಗೆ ಚುಟುಕು ಸಂದರ್ಶನವನ್ನು ನೀಡಿದಂಥ ಮೇಜರ್ ಎಂ.ನಾಗರಾಜ್ ಅವರಿಗೆ ವಾಹಿನಿಯ ಪರವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ತೆ.